ಸರ್, ಏನು ಇನಾಮಿನೇಷನ್ ಇಂದ ಆಯ್ಕೆ ಆಗಿದ್ದೀರಿ, ಹೇಗೆ ಅನಿಸ್ತಿದೆ ಮತ್ತೆ ಹೇಗೆ ಸಪೋರ್ಟ್ ಸಿಕ್ಕಿದೆ ನಿಮ್ಗೆ?
ಈ ದಿನ ನನ್ನ ಸಂತೋಷಕ್ಕೆ ಕಾರಣ ಆದ ಮೊದಲನೇದಾಗಿ ನಮ್ಮ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷ ಮೂರು ಪಕ್ಷದವರು ನನಗೆ ಸಹಕಾರ ಕೊಟ್ಟು ಈ ದಿನ ನನ್ನ ಬೆಂಬಲಿತ ಆಯ್ಕೆ ಅಭ್ಯರ್ಥಿಯಾಗಿ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳು. ಹಾಗೆ ಇಡೀ ನಮ್ಮ ಮಂಚನಬೆಲೆ ಪಂಚಾಯಿತಿ ಎಲ್ಲ ಜನತೆಗೂ ಧನ್ಯವಾದಗಳು ತಿಳಿಸ್ತಾ, ಈ ದಿನ ನನಗೆ ಸತತವಾಗಿ 9 ವರ್ಷದಿಂದ ನಾನು ಪಂಚಾಯಿತಿ ಸದಸ್ಯನಾಗಿ ಆಯ್ಕೆಯಾಗಿದ್ದೆ. ಇದರಲ್ಲಿ ಒಂದು ಸೋಲು, 2 ಸಲ ಸೋಲು. ನಾನು ಇದೇ ರೀತಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ 2 ಸಲ ಸೋಲನ್ನು ಕಂಡಿದ್ದೆ. ನಮ್ಮೊಂದು ನಿಯತ್ತು, ನಮ್ಮ ಸತ್ಯಕ್ಕೆ ಜಯ ಇರುತ್ತೆ ಅನ್ನೋದಕ್ಕೆ ನಮ್ಮ ತಾಳ್ಮೆ, ನಮ್ಮ ಒಂದು ಶ್ರಮ, ನಮ್ಮ ಒಂದು ಪ್ರೀತಿ ವಿಶ್ವಾಸ ಇವತ್ತು ನಮ್ಮ ಸದಸ್ಯರುಗಳ ಮೇಲೆ ಮತ್ತು ನಮ್ಮ ಜನತೆ ಮೇಲೆ ಇಟ್ಟಿರೋದಕ್ಕೆ ಇವತ್ತು ನಮ್ಗೆ ಜಯಶೀಲ ಸಿಕ್ಕಿದೆ.
ಸರ್, ನೂತನ ಅಧ್ಯಕ್ಷರ
ಯಾವ ರೀತಿ ಎಲೆಕ್ಷನ್ ನಡೀತು ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳಿ.
ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಇವತ್ತು ನಮ್ಮ ಜೊತೆ 14 ಜನ ಸದಸ್ಯರು ನನ್ನ ಜೊತೆ ನಿಂತಿದ್ದಾರೆ. 14 ಜನನು ಸದಸ್ಯರು ನಿಂತು ಇವತ್ತು ನಮ್ಮ ಟೋಟಲ್ ನಮ್ಮ ಪಂಚಾಯಿತಿ ಸದಸ್ಯರಲ್ಲಿ 17 ಸದಸ್ಯರು ಇರೋದು. ಆ 17 ಸದಸ್ಯರಲ್ಲಿ 14 ಸದಸ್ಯರು ನನ್ನೊಟ್ಟಿಗೆ ನಿಂತ್ಕೊಂಡು ನನ್ನ ಒಂದು ಪ್ರೀತಿ, ನನ್ನ ಒಂದು ಒಳ್ಳೆತನ ನೋಡಿ ನನ್ನ ಜೊತೆ ನಿಂತು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ.
ಈಗ ಮುಂದಿನ ದಿನಗಳಲ್ಲಿ ಒಂದು ವರ್ಷ ನಿಮಗೆ ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಲುವು ತಗೊಂಡು ಏನೆಲ್ಲ ಕೆಲಸಗಳು ಮಾಡುವಂತ ಆಸೆ ಹೊಂದಿದ್ದಾರೆ
ಈಗ ನಾನು 9 ವರ್ಷದಿಂದ ಪಂಚಾಯಿತಿ ಸದಸ್ಯನಾಗಿದ್ದೀನಿ. 9 ವರ್ಷದಿಂದನೂ ಇಲ್ಲಿ ಏನು ಆಗು ಹೋಗುಗಳು ಏನಿದೆ, ನಮ್ಮ ಪಂಚಾಯಿತಿಯಲ್ಲಿ ಆಗು ಹೋಗುಗಳು ಏನಿದೆ, ಏನೇನು ಕೊರತೆ ಇದೆ, ಏನೇನು ಇದಿದೆ ಅಂತ ಎಲ್ಲ ನಮಗೆ ಗಮನದಲ್ಲಿದೆ. ನನಗೆ ಒಂದು ವರ್ಷ ಸಿಕ್ಕಿದ್ರು ಆ ಕೆಲಸ ಸಾಧನೆ ಮಾಡೋಂಥ ಶಕ್ತಿ ನನಗೆ ಭಗವಂತ ಕೊಟ್ಟಿದ್ದಾನೆ. ಆ ಪ್ರೀತಿ ವಿಶ್ವಾಸ ತಗೊಂಡು ಆ ಜನ ಮಧ್ಯೆಯಲ್ಲಿ ಇವತ್ತು ನನ್ನ ಜೊತೆ ಸರ್ಕಾರನೂ ಇದೆ, ನಮ್ಮ ಶಾಸಕರು ಇದ್ದಾರೆ, ನಮ್ಮ ಸಚಿವರು ಇದ್ದಾರೆ, ಹಾಗೂ ಎಲ್ಲ ಪಕ್ಷದ ಮುಖಂಡರುಗಳು ನನ್ನ ಜೊತೆ ಪ್ರೀತಿ ವಿಶ್ವಾಸ ಆಗಿದ್ದಾರೆ. ಆ ಒಂದು ಯಶಸ್ಸು ನಾನು ತಗೊಂತೀನಿ ಅಂತ ಕಾಣಿಸ್ತೇನೆ.
ಸರ್? ಮಂಚನಬಲೆ.
ಇವತ್ತು ಮಂಚನಬಲೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರಗಳನ್ನು ಸಲ್ಲಿಕೆ ಆಗಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮಧು ಎಂಬುವರು ನಾಮಪತ್ರ ಸಲ್ಲಿಸಿದ್ರು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಎನ್ನುವರು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡೂ ಸ್ಥಾನಗಳಿಗೆ ಒಂದೊಂದೇ ನಾಮಪತ್ರ ಸಲ್ಲಿಸಿದ್ರಿಂದ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಘೋಷಿಸಲಾಗಿದೆ.
ಗಂಗಾ,
ಹೆಂಗಿರ್ಬೇಕು ಗೊತ್ತಾ? ಪ್ರೇಮ್ಗೆ ಪ್ರೇಮ್ಗೆ.
Thank you.
Okay sir.
ಹಿಂದಿನಿಂದ ಕೂಡ ಒಬ್ಬ ಸಕ್ರಿಯ ಯುವಕನಾಗಿ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದ.
ಮೆಂಬರ್ಸ್ ಅಲ್ಲ ಲೈನ್.
ಅಂದಿನಿಂದ ಅವ್ರ ತಂದೆ ಕಾಲದಿಂದ ಕೂಡ, ನಮ್ಮ ತಂದೆಯವರ ಕಾಲದಿಂದ ಕೂಡ ನಮ್ಮೊಟ್ಟಿಗೆ ನಾವೆಲ್ಲಿದ್ದರೆ ಅಲ್ಲಿದ್ದಂಥದ್ದು.
ಬಿಸಿಲಿಗೆ ಏನಾಗಿಲ್ಲ ಬರುತ್ತೆ, ಕರೆಕ್ಟಾಗಿ ಬರುತ್ತೆ ವಿಡಿಯೋ.
ಅದೇ ರೀತಿ ಈಗ ನನ್ನನ್ನು ಹಿಂಬಾಲಿಸಿ ನಮ್ಮ ಜೊತೆ ಬಂದಿದ್ದಾರೆ. ಇವತ್ತು ಇಡೀ ಪಂಚಾಯಿತಿಯ ಸದಸ್ಯರು 17ರಲ್ಲಿ 13, 14 ಜನ ಅವರೊಟ್ಟಿಗೆ ಇದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಅರಿವಾಗ್ತದೆ.
ಯಾರಪ್ಪ ತಲೆ ಮೇಲೆ ಇಟ್ಟಿರೋದು?
ಈ ಹಿಂದೆ ಇದ್ದಂಥವ್ರು ಯಾವ ರೀತಿ ನಡ್ಕೊಂಡ್ರು, ಯಾವ ರೀತಿ ಜನ ವಿಶ್ವಾಸ ಗಳಿಸಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. 2 ಬಾರಿ ಅಧ್ಯಕ್ಷ ಚುನಾವಣೆ ಸೋಲನ್ನು 9 ವರ್ಷದಿಂದ ಸತತವಾಗಿ ಪಂಚಾಯಿತಿ ಸದಸ್ಯನಾಗಿ ಗ್ರಾಮಗಳ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ದರಿಂದ ಅದನ್ನು ಗುರುತಿಸಿ ಇವತ್ತು ಅವನಿಗೆ ಆ ಸ್ಥಾನ ಸಿಕ್ಕಿದೆ. ಸಿಕ್ಕಿರ್ತಕ್ಕಂಥ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸ್ತಾನೆ ಅಂತಕ್ಕಂಥ ಭರವಸೆ ಕೂಡ ನಮಗಿದೆ. ಯಾಕಂದರೆ ಯುವಕ, ಇನ್ನೂ ಸಾಕಷ್ಟು ತಿಳುವಳಿಕೆ ಇರ್ತಕ್ಕಂಥ ಶಕ್ತಿ ಇದೆ, ಜೊತೆಗೆ ಸದಸ್ಯರ ಬೆಂಬಲ ಇದೆ, ಜೊತೆಗೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಸಹಕಾರ ಕೂಡ ಸಿಕ್ಕಿದೆ. ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮದಿರ್ಬೋದು, ಇನ್ನು ಅನೇಕ ಹಿರಿಯರದ್ದು ಸಹಕಾರ ಆಶೀರ್ವಾದ ಇರೋದ್ರಿಂದ ಒಳ್ಳೆಯ ಅಧ್ಯಕ್ಷನಾಗಿ ಇರ್ತಕ್ಕಂಥ ಒಂದು ವರ್ಷದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಒಂದು ಮಾದರಿ ಗ್ರಾಮ ಪಂಚಾಯತಿನಾಗಿ ಮಂಚನಬೆಲೆ ರೂಪಿಸ್ತಾನೆ ಅಂತಕ್ಕಂಥ ಭರವಸೆ ನನಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನಿಂದಲೇ ಕಾರ್ಯವನ್ನು ಕೂಡ.
ಸರ್, ಈಗ ನೀವು ಅಂತಂದ್ರೆ ಭ್ರಷ್ಟಾಚಾರ ವಿರೋಧಿ.
ನಮ್ಮ ಗರಡಿಯಲ್ಲಿ ಪಳಗಿರೋ ಎಲ್ಲ ಕೂಡ ಯಾವತ್ತೂ ಭ್ರಷ್ಟಾಚಾರ ಮಾಡ್ತಕ್ಕಂಥವರಲ್ಲ. ಮೊದಲನೇ ಪಾಠನೇ ಅದು. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ನೋಡಿದ್ದೀನಿ, ನಂತರ ಮೊದಲು ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ಬೋದು, ಈಗ ಅಧ್ಯಕ್ಷನಾಗಿ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ. ಎಲ್ಲಿ ಕೂಡ ಒಂದು ಚೂರು ಭ್ರಷ್ಟಾಚಾರ ಮಾಡದೆ, ಪಕ್ಷಪಾತ ಮಾಡದೆ ಎಲ್ರಿಗೂ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
Thank you.